ಇನ್ನು ನಮ್ಮ ಜೊತೆ ಈ ಕಾಲೇಜಿಗೆ ಬರುವಂಥ ಲತಾ ಅನ್ನುವಂಥ ಶಿಕ್ಷಕರೊಬ್ಬರು ನಮ್ಮ ಜೊತೆ ಇದ್ದಾರೆ. ಬನ್ನಿ, ಅವರು ಕೂಡ ಹೊರಗಡೆಯಿಂದ ಬರ್ತಿರುವಂಥದ್ದು, ಅವರಿಗೆ ಯಾವ ರೀತಿಯಾದಂಥ ಸಮಸ್ಯೆ ಆಗ್ತಿದೆ ಅಂತ ಕೇಳೋಣ. ಹೇಳಿ ಮೇಡಮ್, ನೀವು ಕೂಡ ಬರ್ತಾ ಇದ್ದೀರಿ, ಯಾವ ರೀತಿಯಾದಂಥ ಸಮಸ್ಯೆ ಕಾಲೇಜಿಗೆ ಬರಬೇಕಾದ್ರೆ ಆಗ್ತಿದೆ ಅನ್ನುವಂಥದ್ದು?
ಸರ್ ಹೌದು, ಮೂಡಿಗೆರೆ ನಿಮಗೆ ಗೊತ್ತಿರ್ಬೋದು, ಚಿಕ್ಕಮಗಳೂರು ಅಂದ ತಕ್ಷಣ ಮಲೆನಾಡು. ಸೊ ಇಲ್ಲಿ ಆಗೋಷ್ಟು ಮಳೆ ಬೇರೆ ಕಡೆ ಕಂಪೇರ್ ಮಾಡಿದ್ರೆ ಕಡಿಮೆನೇ ಅನ್ಬೋದು. ಸೊ ಸಾಕಷ್ಟು ಕಡೆ ನಮಗೆ ರೋಡ್ಗಳೇ ಫುಲ್ ಜಖಮ್ಮಾಗ್ಬಿಟ್ಟಿದೆ. ಆಮೇಲೆ ಬ್ರಿಡ್ಜಸ್ ಎಲ್ಲ ಫುಲ್ ಅಲ್ಲೇ ಕುಸ್ತೋಗ್ಬಿಟ್ಟಿದೆ. ರೋಡ್ಗಳ ಸಂಪರ್ಕ ಕಟ್ಟಾಗ್ಬಿಟ್ಟು ಕೆಲವೊಂದು ಕಡೆ ಬಸ್ನೆಲ್ಲ ನಿಲ್ಲಿಸ್ಬಿಟ್ಟಿದ್ದಾರೆ. ಆ ವೆಹಿಕಲ್ಸೇ ಬರೋಕ್ಕಾಗ್ತಾ ಇಲ್ಲ. ಸೊ ಇಂಥ ಟೈಮಲ್ಲಿ ಸ್ಟೂಡೆಂಟ್ಸ್ ಮಾತ್ರ ಅಲ್ಲ, ನಮಗೂ ಕೂಡ ತುಂಬ ಕಷ್ಟ ಆಗ್ತಿದೆ. ಇವಾಗ ನಾವು ಕ್ಲಾಸಿಗೆ ಬರಲಿಲ್ಲ ಅಂದರೆ ಮಕ್ಕಳು ಬಂದಿರ್ತಾರೆ ಕೆಲವೊಂದು ಜನ, ಅವ್ರಿಗೆ ನಾವು ಕ್ಲಾಸಸ್ ಮಾಡಿಲ್ಲ ಅಂದರೆ, ನಾವು ಬಂದಿಲ್ಲ ಅಂದರೆ ಅವ್ರಿಗೆ ಲಾಸು. ಇವಾಗ ಅವ್ರು ಬರದೆ ನಾವು ಮಾತ್ರ ಬಂದರೆ ಕ್ಲಾಸ್ ತುಂಬ ಜನಕ್ಕೆ ಮಿಸ್ ಆಗುತ್ತೆ ಅನ್ನೋ ಟೆನ್ಷನ್ ನಮಗೆ. ಸೊ ಹೌದು, ನಮಗೂ ಚಾಲೆಂಜಿಂಗ್ ಆಗಿಬಿಟ್ಟಿದೆ.
ಸ್ಟೂಡೆಂಟ್ಸ್ ಜೊತೆಗೆ ನಿಮಗೆ ಕೂಡ ಚಾಲೆಂಜು.
ಸೊ ಅವರಿಗೋಸ್ಕರ ನಾವು ಬರೋದಾ, ನಮಗೋಸ್ಕರ ಅವ್ರು ಬರೋದ ಅನ್ನೋ ಟೆನ್ಷನ್ ನಮಗೆ ಆಗಿಬಿಟ್ಟಿದೆ. ಸೊ ಮಕ್ಳಿಗೆ ಲಾಸ್ ಆಗುತ್ತಲ್ಲ ಅನ್ನೋ ಟೆನ್ಷನಲ್ಲಿ ಮಕ್ಕಳು ಬರ್ತಾ ಇದ್ದಾರೆ, ನಾವು ಕೂಡ ಬರ್ತಾ ಇದ್ದೀವಿ. ಆದರೆ ಇಷ್ಟೊಂದು ಮಳೆ ಬರ್ತಾ ಇರಬೇಕಾದ್ರೆ ವಿದ್ಯಾರ್ಥಿಗಳು ಅಂದ ಕೂಡಲೇ ಎಲ್ಲರೂ ಕೂಡ ವಿದ್ಯಾರ್ಥಿಗಳೇ. ಅದರಲ್ಲಿ ಕಾಲೇಜ್ ವಿದ್ಯಾರ್ಥಿಗಳು, ಪ್ರೌಢಶಾಲೆ, ಪ್ರಾಥಮಿಕ ಅಂತ ಸಪ್ರೇಷನ್ ಮಾಡೋಕ್ಕೆ ಬರಲ್ಲ. ಸೊ ಅಂಥ ಟೈಮಲ್ಲಿ ನೋಡಬೇಕಾಗುತ್ತೆ ಸಂಬಂಧಪಟ್ಟವರು ಯಾವ ಯಾರಿಗೆ ಯಾವ ಥರ ಪ್ರಾಬ್ಲಮ್ಸ್ ಆಗ್ತಾ ಇದೆ. ಸೊ ಕಾಲೇಜವ್ರಿಗೆ ರಜೆ ಕೊಟ್ರಾ ಎಲ್ಲರಿಗೂ ಕೊಡಲಿ, ಇಲ್ಲ ಯಾವ ಸ್ಕೂಲ್ ಸೆಕ್ಷನಿಗೆ ಕೊಟ್ಟಿದ್ದಾರಾ ಕಾಲೇಜ್ ಸೆಕ್ಷನ್ಗೂ ಕೊಡಲಿ. ಸೊ ಒಬ್ರಿಗೆ ಕೊಟ್ಟು ಒಬ್ರಿಗೆ ಕೊಟ್ಟಿಲ್ಲ ಅಂದರೆ ಎಲ್ಲರೂ ಕೂಡ ವಿದ್ಯಾರ್ಥಿಗಳೇ, ಅವರು ನಂಬ್ಕೊಂಡು ಪೇರೆಂಟ್ಸ್ ಇರ್ತಾರೆ. ಕಾಲೇಜಿಗೆ ಹೋಗಿ ಸ್ಕೂಲಿಗೆ ಹೋಗಿ ಅಂತ ಫೋರ್ಸ್ ಮಾಡಿ ಕಳ್ಸೋಕ್ಕೂ ಆಗಲ್ಲ ಅವರಿಗೂ, ನಾವು ಯಾಕೆ ಬಂದಿಲ್ಲ ಅಂತ ಫೋರ್ಸ್ ಮಾಡಿ ಕೇಳೋಕ್ಕೂ ಆಗಲ್ಲ. ಸೊ ಇಷ್ಟೆಲ್ಲ ಸಮಸ್ಯೆ ಇರಬೇಕಾದ್ರೆ ಮಕ್ಕಳು ಹಿತದೃಷ್ಟಿ ನೋಡಿಕೊಂಡು ಸಂಬಂಧಪಟ್ಟವರು ಇದನ್ನು ಸ್ವಲ್ಪ ಏನಾದರೂ ಒಳ್ಳೆಯ ನಿರ್ಧಾರ ತಗೊಂಡು ರಜೆ ಘೋಷಣೆ ಮಾಡಿದ್ರೆ ಎಲ್ರಿಗೂ ರಜೆ ಘೋಷಣೆ ಮಾಡಲಿ, ಇಲ್ದಿದ್ರೆ ರಜೆ ಘೋಷಣೆ ಮಾಡೋದೇ ಬೇಡ. ಸೊ ಇದನ್ನು ಗಮನಿಸಬೇಕಾಗುತ್ತೆ ಸರ್. ಇದೊಂದು ರಿಕ್ವೆಸ್ಟು ನನ್ನ ಕಡೆಯಿಂದ, ವಿದ್ಯಾರ್ಥಿಗಳ ಹಿತದೃಷ್ಟಿನ ಕಾಪಾಡಬೇಕು ಅಂತ ನಾನು ರಿಕ್ವೆಸ್ಟ್ ಮಾಡ್ತಾ ಇದ್ದೀನಿ.
ಸುಮ್ಮನೆ ರಿಸ್ಕ್ನ ತಗೊಳ್ಳೋಕ್ಕಿಂತನೂ
ಹೌದು ಹೌದು ಸರ್, ರಿಸ್ಕ್ ಆಗ್ತಾ ಇದೆ. ಮಕ್ಕಳು ಬರಬೇಕಾದ್ರೆ ಹೆಚ್ಚು ಕಡಿಮೆನೇ ಆದರೆ ಯಾರು ಸರ್ ಹೊಣೆ? ನಾವೀಗ ಫೋರ್ಸ್ ಮಾಡಿ ಕರೆದ್ವಿ ಅಂತ ನಮ್ಮ ಮೇಲೂ ನಾವು ಹೇಳ್ಕೊಳಕ್ಕಾಗೋದಿಲ್ಲ, ಅಥವಾ ಕಾಲೇಜ್ ಮೇಲೆ ಹೇಳೋಕ್ಕೂ ಆಗೋದಿಲ್ಲ. ಸೊ ಹಾಗಾಗಿ ಯಾರಿಗೂ ರಿಸ್ಕೇ ಬೇಡ. ಒಂದಷ್ಟು ದಿನ ನಾವು ಮಕ್ಕಳು ಆರೋಗ್ಯಕ್ಕೂ ನೋಡೋಣ. ಅವ್ರು ಬಂದರೂ ಕೂಡ ಸರ್ ಹಲವಾರು ಅವ್ರಿಗೆ ಈಗ ಈಗ ನಮಗೆ ಗೊತ್ತಿದೆ ಡೆಂಗ್ಯೂ ಜಾಸ್ತಿ ಆಗ್ತಾ ಇದೆ, ಜ್ವರ ಶೀತ ಎಲ್ಲರಿಗೂ ಆರೋಗ್ಯ ಸಮಸ್ಯೆ ಆಗ್ತಾ ಇದೆ. ಬಂದು ಬರ್ತಾರೆ ಎರಡು ದಿನ ಮತ್ತೆ ಹುಷಾರಿಲ್ಲ ಅಂತ ಮನೆಗೆ ಮತ್ತೆ ಸ್ಟೇ ಆಗ್ತಾ ಇದ್ದಾರೆ. ಸೊ ಬರೋ ಬದಲು ಅವರು ಒಂದಷ್ಟು ದಿನ ಮನೇಲೇ ರೆಸ್ಟ್ ಮಾಡಿ ಮಳೆ ಕಳೆದ್ಮೇಲೆ ಬಂದರೆ ಆರೋಗ್ಯ ದೃಷ್ಟಿಯಿಂದನೂ ಒಳ್ಳೆಯದು, ಎಜುಕೇಷನ್ ಪರ್ಪಸಿಂದನೂ ಒಳ್ಳೆಯದು ಅಂತ ನಾನು ಎಕ್ಸ್ಪೆಕ್ಟ್ ಮಾಡ್ತೀನಿ.
ನನ್ನ ಹೆಸರು ಡೆಲಿಶಾ ಅಂತ.
ಹ್ಞೂ ಹ್ಞೂ
ನಾನು ಹಳ್ಳಿಯಿಂದ ಬರ್ತಾ ಇದ್ದೀನಿ. ನಮಗೆ ಬರಬೇಕಾದ್ರೆ ತುಂಬ ಕಷ್ಟ ಆಗುತ್ತೆ.
ಹ್ಞೂ
ನಾವು ಬಸ್ ಇಟ್ಕೊಂಡು ಬಸ್ ಸ್ಟ್ಯಾಂಡಿಗೆ ಬರಬೇಕು ಮೊದಲು, ಅಲ್ಲಿ ಬಸ್ ಹಿಡಿಬೇಕು. ಬಸ್ ಒಂದೊಂದು ಸಲ ಇರುತ್ತೆ, ಒಂದೊಂದು ಸಲ ಇರಲ್ಲ.
ಓಕೆ
ಮರ ಬೀಳೋದು ಮತ್ತು ಸೇತುವೆ ಎಲ್ಲ ಬೀಳೋದಿದೆ. ನಿಮಗೆ ಗೊತ್ತು ಮಲೆನಾಡಲ್ಲಿ ಎಷ್ಟು ಮಳೆ ಇದೆ ಇತ್ತೀಚೆಗೆ ಅಂತ.
ಓಕೆ
ಪ್ರೌಢಶಾಲೆಗೊಂಥರ ಮಾಡ್ತಾರೆ, ಕಾಲೇಜಿಗೊಂಥರ ಮಾಡ್ತಾರೆ. ಆ ಥರ ಮಾಡಬಾರ್ದು. ನಾವು ಮಕ್ಕಳೇ, ನಮಗೂ ರಜೆ ಬೇಕು. ನಾವು ಬೇಕಿದ್ದರೆ ಆ ಕ್ಲಾಸಸ್ನ ನಾವು ಸಂಡೇ ಸ್ಯಾಟರ್ಡೆ ಬೇಕಿದ್ದರೆ ನಾವು ಕವರ್ ಮಾಡ್ಕೋತೀವಿ. ನಮ್ಮ ಮೇಲೆ ಪೇರೆಂಟ್ಸ್ ತುಂಬ ಹೋಪ್ ಇಟ್ಕೊಂಡಿರ್ತಾರೆ. ನಮಗೇನಾದರೂ ಹೆಚ್ಚು ಕಡಿಮೆ ಆದರೆ ಯಾರು ಹೊಣೆ? ಅವ್ರು ನೋಡ್ಕೋಬೇಕಲ್ವ ಸರ್?
ಹಾಂ, ಸೊ
ಹಾಗಾಗಿ ರಜೆನ ಕೊ- ಕೊಡೋದಾದರೆ ಮಳೆ ಬಂದಾಗ ನಮಗೆ ಕೊಡಿ ಅಂತನಾ?
ಕೊಡಿ ಅಂತ ಸರ್.
ಸರ್, ನಾವು ಕೊರಟಗೆರೆಯಿಂದ ಬರ್ತಿದ್ದೀವಿ ಸರ್.
ಹ್ಞೂ
ಅದು ತುಂಬ ಮಳೆ ಇದೆ ಸರ್ ಆಚೆ ಸೈಡು. ಇಲ್ಲಿ ಆದರೆ ಸಿಟಿ ಸರ್, ಇಲ್ಲಿ ಸ್ವಲ್ಪ ರೈನ್ ತುಂಬ ಕಡಿಮೆ ಇದೆ. ನಮ್ಮ ಸೈಡೆಲ್ಲ ಫುಲ್ ಜಾಸ್ತಿ ಇದೆ ಸರ್. ಆಮೇಲೆ ಹಳ್ಳ ಎಲ್ಲ ದಾಟಿ ಬರಬೇಕು, ಆಮೇಲೆ ಮರ ಎಲ್ಲ ಬಿದ್ದಿರುತ್ತೆ ಸರ್. ಆಮೇಲೆ ಈಗ ಕ್ಲಾಸ್ ಮಿಸ್ ಆಯಿತು ಅಂದರೆ ಆಮೇಲೆ ಪಾಠ ಮಾಡಿರೋದು ಅರ್ಥ ಆಗಲ್ಲ ಸರ್. ಅದಕ್ಕೆ ಮಳೆ ಇದ್ದಾಗ ಸ್ಕೂಲವ್ರಿಗೆ ರಜೆ ಕೊಡ್ತೀರ, ನಮಗೂ ಕಾಲೇಜವರಿಗೆಲ್ಲ ಬರಬೇಕಲ್ಲ ಸರ್ ಅಲ್ಲಿಂದ. ಸರ್, ಹಳ್ಳ ಎಲ್ಲ ದಾಟ್ಕೊ ಬರಬೇಕು, ಮರ ಬಿದ್ದಿರುತ್ತೆ. ಆಮೇಲೆ ಸಂಜೆ ಹೋದರೆ ಆನೆ ಇರುತ್ತೆ, ಬಸ್ ಟೈಮಿಗೆ ಸರಿಯಾಗಲ್ಲ ಸರ್. ಈಗ ಘಾಟ್ ಬೇರೆ ಬಂದಾಗಿರೋದಕ್ಕೆ ಬಸ್ಗಳು ಬೇರೆ ಕರೆಕ್ಟಾಗಿ ಸಿಗಲ್ಲ ಸರ್.
ಸರಿಯಾಗಿ ಬಸ್ಸುಗಳು.
ಅದಕ್ಕೆ ನಾವು ಬರ್ಬೇಕು ಸರ್. ಏನಾದರೂ ಕಾಲೇಜ್ ಬಿಟ್ಟರೆ ಅದು ಪಾಠ ಮಾಡಿರೋದು ಮಾರನೇ ದಿನ ಕವರ್ ಮಾಡೋಕ್ಕೂ ಕಷ್ಟ ಆಗುತ್ತೆ ಸರ್.
ಹ್ಞೂ
ಅದು ಕಾಲೇಜ್ ಟೈಮಿಗೆ ಬರಬೇಕು.
ಮಿಸ್ ಆಗುತ್ತಲ್ಲ ಅನ್ನೋ ಹೆದರಿಕೆಗೆ ಹೇಗಾದರೂ ಬರಬೇಕು.
ಹಾಂ ಹಾಂ ಸರ್.
ಹಾಂ.
ಈಗ ಕಾಲೇಜಿಗೆ ಅಟೆಂಡೆನ್ಸ್ ಬೇರೆ ಹಾಕ್ತಾರೆ, ಅಟೆಂಡೆನ್ಸ್ ಮಿಸ್ ಆಗುತ್ತೆ. ಆಮೇಲೆ ಸ್ಕೂಲಿಗೆ ರಜೆ ಇರುತ್ತೆ ಸರ್. ನಾವು ನ್ಯೂಸಲ್ಲಿ ನೋಡ್ತೀವಿ ಸ್ಕೂಲಿಗೆ ರಜೆ ಅಂತ, ಆಮೇಲೆ ಕಾಲೇಜಿಗೆ ರಜೆನೇ ಇರಲ್ಲ ಸರ್. ಆವಾಗ ಮರ ಎಲ್ಲ ದಾಟ್ಕೊ ಬರಬೇಕಲ್ಲ, ಲೇಟ್ ಆಗುತ್ತೆ ಸರ್. ಆಮೇಲೆ ಹಳ್ಳ ಎಲ್ಲ ಫುಲ್ ತುಂಬೋಗಿರುತ್ತೆ. ಆಮೇಲೆ ಬಸ್ಸು ಟೈಮಿಗೆ ಕ್ಯಾಚ್ ಮಾಡೋಕ್ಕಾಗಲ್ಲ ಸರ್.